ಭಕ್ತಾದಿಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ 27ನೇ ವರ್ಷದ ಪಾದಯಾತ್ರೆ. ಭಕ್ತಿ ಭಾವೈಕ್ಯ ಆತ್ಮ ಶುದ್ಧೀಕರಣಕ್ಕಾಗಿ ನಮ್ಮ ಪಾದಯಾತ್ರೆ. ತೂಬಗೆರೆ ವೆಂಕಟೇಶಪ್ಪ ಗುರುಗಳು ಆದ ಬಸವರಾಜು ಅವರ ನೇತೃತ್ವದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಹಾಶಿವರಾತ್ರಿ ಅಂಗವಾಗಿ ಪಾದಯಾತ್ರೆ ಮುಖೇನ ಸಾವಿರಾರು ಭಕ್ತಾದಿಗಳು ತೆರಳಿ ದೇವರ ದರ್ಶನ ಪಡೆಯಲಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಕ್ತಾದಿಗಳೊಂದಿಗೆ ಪಾದಯಾತ್ರೆ ಮಾಡ್ತಾ ಇದ್ದೇವೆ ಅಂತ ತೂಬಗೆರೆ ವೆಂಕಟೇಶಪ್ಪ ಹೇಳಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕಿನ ನಗರ ಭಾಗದ ಬಯಲು ಬಸವಣ್ಣ ದೇವಾಲಯದ ಬಳಿ ಶ್ರೀ ಪುಷ್ಪಾಂಡಜ ಗುರೂಜಿಯವರ ಶುಭ ಹಾರೈಕೆಯೊಂದಿಗೆ ಚಾಲನೆಗೊಂಡ ಪಾದಯಾತ್ರೆಯನ್ನ ಉದ್ದೇಶಿಸಿ ಮಾತನಾಡಿದರು. ಕಳೆದ 9 ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಹಾಶಿವರಾತ್ರಿ ಅಂಗವಾಗಿ ನಡೆಯುವ ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವುದು ಸಂತಸ ತಂದಿದೆ. ನೂರಾರು ಭಕ್ತರು ಮಳೆ, ಗಾಳಿ, ಬಿಸಿಲನ್ನ ಲೆಕ್ಕಿಸದೆ ಪಾದಯಾತ್ರೆಗೆ ಮುಂದಾಗಿರುವುದು ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುತ್ತೆ ಎಂದರು. ಪಾದಯಾತ್ರೆಯ ಆಯೋಜಕರು ಆಗಿರುವಂತಹ ಬಸವರಾಜ್ ಮಾತನಾಡಿ, ಕಳೆದ 27 ವರ್ಷಗಳಿಂದ ಸತತವಾಗಿ ಧರ್ಮಸ್ಥಳ ಶ್ರೀ ಮಂಜುನಾಥರ ದರ್ಶನಕ್ಕೆ ಪಾದಯಾತ್ರೆ ಮುಖೇನ ತೆರಳುತ್ತಾ ಇದ್ದೇವೆ. ಹಗಲು ರಾತ್ರಿ ಎನ್ನದೇ ಭಕ್ತಾದಿಗಳು ನಮ್ಮೊಂದಿಗೆ ಕೈಜೋಡಿಸಿ ಸತತವಾಗಿ ನಡೆದು ದೇವ ದರ್ಶನ ಪಡೀತಾ ಇರುವುದು ಅತ್ಯಂತ ಸಂತೋಷದ ಸಂಗತಿಯಾಗಿದೆ. ದೊಡ್ಡಬಳ್ಳಾಪುರದಿಂದ ನೆಲಮಂಗಲ ಮಾರ್ಗವಾಗಿ ಚಲಿಸುವ ನಮ್ಮ ತಂಡಕ್ಕೆ ನೂರಾರು ಮಂದಿ ಸಹಕಾರ ನೀಡಿ ನಮ್ಮೊಂದಿಗೆ ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಪಾದಯಾತ್ರೆ ಸಂಕಲ್ಪಕ್ಕೆ ವರ್ಷದಿಂದ ವರ್ಷಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ವೆಂಕಟೇಶಪ್ಪ ತೂಬಗೆರೆ, ಬಸವರಾಜಸ್ವಾಮಿ, ಈರಣ್ಣ ಗುರುಮೂರ್ತಿ, ರಮೇಶ್, ರಾಮಾಂಜನಪ್ಪ, ಸಂತೋಷ್ ಸೇರಿ ಹಲವು ಭಕ್ತಾದಿಗಳು ಉಪಸ್ಥಿತರಿದ್ದರು. ಶಿವಕುಮಾರ್, Siddi TV, ದೊಡ್ಡಬಳ್ಳಾಪುರ.
ಯೋ ನಮಃ. ನಾವು 50 ಜನ ಪಾದಯಾತ್ರೆ ಮಾಡ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ. ಶ್ರೀ ಧರ್ಮೇಂದ್ರ ಹೆಗಡೆಯವರ ಆಶೀರ್ವಾದದೊಂದಿಗೆ, ಅಣ್ಣಪ್ಪ ಸ್ವಾಮಿಯ ಆಶೀರ್ವಾದದೊಂದಿಗೆ ನಾವು ಪಾದಯಾತ್ರೆ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಗುರುಗಳಾದಂತ ಬಸವರಾಜು ಅವರ ಜೊತೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಬಸವರಾಜ ಸ್ವಾಮಿ ಅವ್ರದ್ದು 27ನೇ ವರ್ಷದ ಪಾದಯಾತ್ರೆ, ನಮ್ಮದು 9 ವರ್ಷದ ಪಾದಯಾತ್ರೆ ನಡೀತಾ ಇದೆ. ಈ ಪಾದಯಾತ್ರೆ ಮಾಡುವಂತಹ ಉದ್ದೇಶ ಇಷ್ಟೇ, ಭಕ್ತಿ, ಭಾವೈಕ್ಯ, ಆತ್ಮ ಶುದ್ಧೀಕರಣಕ್ಕಾಗಿ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಹಾಗೂ ಲೋಕ ಕಲ್ಯಾಣಕ್ಕಾಗಿ, ಮಳೆ ಬೆಳೆ, ಈ ಲೋಕಕ್ಕೆ ಶಾಂತಿ ನೆಮ್ಮದಿಗಾಗಿ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇಲ್ಲಿಂದ ಮದುರೆಗೆ ಹೋಗಿ, ಮದುರೆಯಿಂದ ನೆಲಮಂಗಲ ಹೋಗಿ, ನೆಲಮಂಗಲದಿಂದ ಸಾವಿರಾರು ಜನ ನಮ್ಮ ಜೊತೆಯಲ್ಲೇ ಪಾದಯಾತ್ರೆ ಮಾಡ್ತಾ ಇರ್ತಾರೆ. ವೈಭೋಗವೋ ವೈಭೋಗ, ಮಂಜಣ್ಣನ ವೈಭೋಗ ಇರುತ್ತೆ. ಜಾತ್ರೆಗೆ ಹೋಗ್ತಾ ಇದ್ದೀವಿ, ಶಿವರಾತ್ರಿ ಹಬ್ಬದ ಜಾತ್ರೆ.
ವೆಂಕಟೇಶ್
ವೆಂಕಟೇಶಪ್ಪ ಅಂತ.
ನಮಃ. ನಾವು 27ನೇ ವರ್ಷ ಪಾದಯಾತ್ರೆ. ಇದು ಅಜ್ಞಾನ ತಿಮಿರಂದಿಶ್ಯ ಜ್ಞಾನಾಂಜಿತ ಕ್ಷಲಕಾಯ ಶಕ್ತಿ ನಿರ್ಮಿಕಲ್ಪ ಮೇನಾಂ ತಸ್ಮೈ ಶ್ರೀ ಗುರುವೇ ನಮಃ. ಈ ಗುರುಸ್ಥಾನ ಅನ್ನೋದು ಪವಿತ್ರವಾದ್ದು. ಇಷ್ಟು ಜನ ಅಜ್ಞಾನಿಗಳು ಜ್ಞಾನಿಗಳು ಎಲ್ಲ ಒಂದು ಜ್ಞಾನ ಮಾರ್ಗದಲ್ಲಿ ನಾವು 27 ವರ್ಷದಿಂದ ಈ ಭಕ್ತರುಗಳನ್ನೆಲ್ಲ ಕರ್ಕೊಂಡೋಗಿ ನಾವು ಮಂಜುನಾಥನ ಸನ್ನಿಧಿಗೆ ಬಿಟ್ಟು ನಮ್ಮ ಅಣ್ಣಪ್ಪ ಸ್ವಾಮಿ ಕರುಣೆಯಿಂದ ಎಲ್ಲರಿಗೂ ಒಂದು ಗುರು ಕರುಣೆ ಆಗಿರ್ಬೇಕು ಅನ್ನೋದೇ ನಮ್ಮ ಅಭಿಲಾಷೆ.
ಸಾಕಷ್ಟು ಬಿಸಿಲಾಗಿರ್ಲಿ, ಮಳೆ ಆಗಿರ್ಲಿ, ಏನೇ ಆಗಿರ್ಲಿ, ರಾತ್ರಿ ನೈಟು ಹಗಲು ಕೂಡ ನಾವು ನಡೆದು ಆ ಸ್ವಾಮಿಗೆ ಅರ್ಪಣೆ ಮಾಡಬೇಕು ಅಂತ ಆ ಮಂಜುನಾಥ ಸ್ವಾಮಿಗೆ ನಾವೆಲ್ಲ ಗುಂಪು ಪೂರ್ತಿಯಾಗಿ ಪ್ರಾಣ ತೊಟ್ಟು ಒಂದು ಪ್ರೇರಣೆ ಮಾಡಿ ನಿಂತಿದ್ದೀವಿ. ಗುರುಭ್ಯೋ ನಮಃ. ಬಸವರಾಜು ಅಂತ.